ನಿನ್ನೆ ನಡೆದಂಥ ಸಂವಿಧಾನ ಸಮರ್ಪಣ ದಿನದ ಅಂಗವಾಗಿ ಸಂವಿಧಾನದ ಸಮಾವೇಶ ಅದಕ್ಕೆ ನಾವು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೀವಿ ಯಾಕಂದರೆ ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಮತ್ತು ಪ್ರಜಾಪ್ರಭುತ್ವದ ಡೈಲಿ ನಾವೆಲ್ಲರೂ ನಡೆದಿರ್ತಿದ್ದು ಸಂವಿಧಾನದ ಮುಖಾಂತರ ನಮ್ಮನ್ನು ನಾವೇ ಅರ್ಪಣೆ ಮಾಡ್ಕೊಂಡಂಥ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಅನ್ವಯ ಆಗ್ತದೆ ಆದರೆ ಆ ಸಂವಿಧಾನ ಸಮರ್ಪಣೆ ದಿನ ಪ್ರಾರಂಭಿಸಿದೆ ಮೋದಿಜಿಯವರು ಎರಡು ಸಾವಿರದ ಹದಿನೈದರಲ್ಲಿ ಅವರು ಈ ದೇಶದಲ್ಲಿ ಪ್ರಥಮ ಬಾರಿಗೆ ಸಂವಿಧಾನ ಸಮರ್ಪಣೆ ದಿನ ಅಂತೂ ಆಚರಣೆ ಮಾಡಿದವರೇ ಪ್ರಾರಂಭಿಸಿದವ್ರೆ ಮೋದಿಜಿಯವರು ನಾವು ಅದಕ್ಕೆ ಯಾರೇ ಮಾಡಿದ್ರು ಕೂಡ ದೇಶದ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಯಾವುದೇ ಪಾರ್ಟಿ ಆಗಿರ್ಬೋದು ನಾವೆಲ್ಲರೂ ಆಗಿರ್ಬೋದು ಗೌರವಿಸ್ತೀವಿ ಆದರೆ ಈ ಕಡೆ ಮೊನ್ನೆ ತಾನೇ ನಿನ್ನೆ ತಾನೇ ಮೊನ್ನೆ ಒಂದು ಆದೇಶ ಹೊಡೆದಂಥ ತಹಸೀಲ್ದಾರ್ ಅವರು ತಾಲೂಕಿನ ದಂಡಾಧಿಕಾರಿಗಳು ಕಾನೂನು ನಮ್ಮದು ಎಲ್ಲರಿಗೆ ಒಂದೇ ಆಗಿರ್ತದೆ ಆದ್ರೆ ಚಿತ್ತಾಪುರಕ್ಕೊಂದು ಚಿತ್ತಾಪುರದಾಗ ಎರಡೆರಡು ಕಾನೂನು ಮೂರು ಮೂರು ಕಾನೂನು ತಯಾರು ಮಾಡಿದಂಥ ಏನು ತಹಸೀಲ್ದಾರ್ ತಹಸೀಲ್ದಾರ್ ಸರ್ ಅವರು ಇವತ್ತು ತಾಲೂಕು ದಂಡಾಧಿಕಾರಿಗಳು ಅವರಿಗೆ ಕಾನೂನನ್ನು ಅರಿವಿತ್ತಂತಂದರೆ ಪ್ರಜಾಪ್ರಭುತ್ವ ತಿಳುವಳಿಕೆ ಇತ್ತಂತಂದರೆ ಇವತ್ತು ಎಲ್ಲರಿಗೂ ಕೂಡ ನ್ಯಾಯಬದ್ಧವಾದ ಏನು ಅವರು ಆದೇಶ ಹೊರಡಿಸಿದ್ರು ಅದು ಪಾಲನೆ ಮಾಡ್ತಿದ್ದರು ಆ ಪಾಲನೆ ಉಲ್ಲಂಘನೆ ಮಾಡಿ ರಾತ್ರಿ ಒಂದು ಮಾಡಿ ಮುಂಜಾನೆ ಮತ್ತೊಂದು ಪಾಲನೆ ಮಾಡೋದು ಆದೇಶ ಮಾಡೋದಂಥದ್ದು ಇದು ಖಂಡನೀಯ ಆದಂಥ ವಿಷಯ ಇಂಥ ಒಂದು ಅಧಿಕಾರಿ ಇಡೀ ದುರ್ನಡೆತೆ ನಡೆದದು ಇದು ಬಿಜೆಪಿ ಪಕ್ಷ ಯಾವತ್ತೂ ಸಹಿಸ್ಕೊಳಕ್ಕೆ ಸಾಧ್ಯ ಇರಲ್ಲ ಮಾತು ಇವತ್ತು ಈ ಒಂದು ಚಳುವಳಿಗಾರರು ನಿಜವಾಗಲೂ ಕೂಡ ಈ ಒಂದು ಸಮಾವೇಶ ಸಂವಿಧಾನ ಸಮಾಪುರದ ಕಾರ್ಯಕ್ರಮ ಮಾಡೋಂಥ ಸಂದರ್ಭದಲ್ಲಿ ಆರ್ ಎಸ್ ನ ಪ್ರತಿರೋಧ ಅನ್ನೋಂಥ ಒಂದು ಮಾತುಗಳು ಕೆಲವರು ಆಡ್ತಿದ್ದಿರ್ಬೋದು ಆದರೂ ಆರ್ ಎಸ್ ಎಸ್ ಎಂದನು ಕೂಡ ಎಲ್ಲರಿಗೂ ಹಣತಮ್ಮದ ರಾಯಪ್ಲೆ ತಿಳ್ಕೊಂಡು ಎಂದೂ ಕೂಡ ಅವ್ರಿಗೆ ಮಾಡ್ಲಾಕ್ ಬೇಡ ಅಂತ ಹೇಳಿದಂಥದಲ್ಲ ಅವರು ಮಾಡುದ್ರು ಕೂಡ ನಾವು ಮಾಡ್ತೀವಿ ಮಾಡ್ತೀವನಂತ ಅವ್ರು ಛಲೋ ಇರ್ಬೋದು ಅವ್ರು ಅವ್ರ ಮೇಲೆ ನಾವು ಮಾಡ್ತೀವನಂತ ಭಾವನೆ ನಂಬಲ್ ಅದ ಇದು ಸಂವಿಧಾನದ ವಿಚಾರದಲ್ಲಿ ನಾವ್ಯಾರನ್ನೂ ಕೂಡ ಬೇರೆ ಗೈಕೆಗೆ ಹೋಗೋದು ಸರಿಯಲ್ಲ ಇವತ್ತು ಮೋದಿಜಿ ಅವರು ಈ ದೇಶದ ಬರದೆಗ ಈ ದೇಶದ ನೂರ ಎಂಟು ತಿದ್ದುಪಡಿಗಳಲ್ಲಿ ಕಾಂಗ್ರೆಸ್ ಸರ್ಕಾರ ನೂರು ತಿದ್ದುಪಡಿ ಮಾಡಿದ್ರು ಕೂಡ ಮೋದಿಜಿಯವರು ಎಂಟೆ ಎಂಟು ತಿದ್ದುಪಡಿ ಮಾಡೋದು ಅದು ಮೀಸಲಾತಿ ಅನ್ವಯ ಆದಂತ ಮೀಸಲಾತಿ ಮೂವತ್ತು ವರ್ಷ ತಕ್ಕ ಇರುವಂತ ಅದರ ಒಂದು ತಿದ್ದಪಡೆ ಯಾಕಂದ್ರೆ ವಿಷಯಗಳು ವಿಷಯಾಂತರ ಮಾಡೋದಕ್ಕಿಂತ ಮುಂಚೆ ಯಾಕೆ ನಾ ಹೇಳೋಕೆ ಇಷ್ಟಪಡ್ತೀನಿ ಅಂತಂದ್ರೆ ಅಂಬೇಡ್ಕರ್ಗೆ ಎಷ್ಟು ಗೌರವಿಸೋದು ಬಿಜೆಪಿ ಅನ್ನೋದು ಮತ್ತು ಕಾಂಗ್ರೆಸ್ ಎಷ್ಟು ಗೌರವಿಸಿದ್ರು ಅನ್ನೋದು ಇನ್ನೊಂದು ಕಡೆಗೆ ಗೆಳೆಯರು ಹೋರಾಟಗಾರರು ನಾನು ಒಬ್ಬ ಹೋರಾಟಗಾರರಿಂದ ಬಂದು ಆದರೆ ಹೋರಾಟಗಾರರು ಅವರೇನು ಹೇಳಿದರು ನಾವು ಪಥಸಂಚಲನ ಸಂದರ್ಭದಲ್ಲಿ ನಾವೂ ಕೂಡ ಮಾಡ್ತೀವನಂಥವೇನು ಅಭಿಪ್ರಾಯ ಇತ್ತು ನಾವ್ಯಾರನ್ನೂ ಕೂಡ ಬ್ಯಾಡಂದಿಲ್ಲ ಅವರಿಗೆ ಪ್ರಜಾಪ್ರಭುತ್ವ ಎಲ್ಲರಿಗೆ ಮಾಡೋಂಥ ಹಾಕ್ ಅದ ಎಲ್ಲರೂ ಮಾಡ್ಬೋದು ಅದಕ್ಕೆ ಅಂತಿಲ್ಲ ಆದರೆ ನೀವು ಹಿಂಗೆ ಮಾಡಿರಿ ನೀವು ಹಿಂಗೆ ಮಾಡಿರಿ ನೀವು ಹಿಂಗೆ ಮಾಡಿರಿ ಅಂತ ಒಬ್ಬರಿಗೆ ಸಲಹೆ ಕೊಡೋ ಅಂತ ಹಾಕಿ ಯಾರಿಗಿಲ್ಲ ಆದ್ರೂ ಕೂಡ ಕೋರ್ಟ್ ಚೀಮಾರಿ ಹಾಕ್ತದಮ್ಮ ಅಂತ ಅದಕ್ಕೆ ತಿಳ್ಕೊಂಡು ತಕ್ಷಣವಾಗಿ ತಾಲೂಕು ಆಡಳಿತ ಪರ್ಮಿಷನ್ ಕೊಟ್ಟಿತ್ತು ಆರ್ ಎಸ್ ಎಸ್ ಆದ್ರೂ ಕೂಡ ಪ್ರೀತಿ ವಿಶ್ವಾಸದಿಂದ ಎಂಥ ಒಂದು ಕಾರ್ಯಕ್ರಮ ಆಯ್ತು ಅಂದ್ರೆ ಎಲ್ಲರೂ ಕೂಡ ಭಾಳ ಅರ್ಥಪೂರ್ಣವಾದಂಥ ಈ ಒಂದು ಹೊಸ ಸಂದರ್ಭದಲ್ಲಿ ಸಾವಿರಾರು ಹತ್ತು ಹದಿನೈದು ಸಾವಿರ ಜನಗಳು ಸೇರಿದ್ರು ಆದರೆ ಎಲ್ಲಿನೂ ಕೂಡ ತಟ್ಟುಪನ್ನು ಕೂಡ ಎಲ್ಲಿನೂ ಕೂಡ ಯಾವುದೇ ಒಂದು ಸಮಸ್ಯೆಗಳು ಆಗಿಲ್ಲ ನಿನ್ನೆ ಮಾಡಿದಂಥ ಕಾರ್ಯಕ್ರಮಕ್ಕೂ ಕೂಡ ಬಹಳ ವಿನಯ ಪ್ರೀತಿ ನಿಂತನಾಯಿತು ಅದಕ್ಕೂ ಕೂಡ ಎಲ್ಲಿನೂ ಕೂಡ ತಟಕೂ ತೊಂದರೆ ಆಗಲಿಲ್ಲ ಈ ನಿಟ್ಟಿನಲ್ಲಿ ಚಿತ್ತಾಪುರ ಚಿತ್ತೋಲಿ ಮತ್ತು ನಾಗವೀರ ಅಂತ ಈ ನಮ್ಮ ಚಿತ್ತಾಪುರ ಶಾಂತಿ ಇರುವಂಥ ಚಿತ್ತಾಪುರದಲ್ಲಿ ಇಷ್ಟೊಂದು ಉದ್ಭವ ಆಗಂತ ವ್ಯವಸ್ಥೆ ಯಾರು ಮಾಡಿದ್ರು ಅನ್ನೋದು ತಮ್ಗೆಲ್ಲರಿಗೂ ಗೊತ್ತದ ಶಾಂತಿ ಪ್ರಿಯಾದಂತ ಚಿತ್ತಾಪುರದಲ್ಲಿ ಇಷ್ಟೊಂದು ಗದ್ದಲ ವಾತಾವರಣ ಸೃಷ್ಟಿ ಆಗಲ್ಲ ಕಾರಣ ಏನಮ್ಮ ಕೂಡ ತಮ್ಗೆಲ್ಲರಿಗೆ ಗೊತ್ತದ ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಕಂದಾಯ ಗ್ರಾಮದ ವ್ಯಾಪ್ತಿಯಲ್ಲಿ ಇರಬೇಕಂತ ಒಂದು ಆದೇಶ ಹೊರಡಿಸ ಹೊರಡಿಸ್ತಾರ ಮರುದಿನ ಯಾವುದೋ ಒಂದು ಜಿಲ್ಲಾಡಳಿತ ಆಗಿರ್ಬೋದು ಸರ್ಕಾರದ ಒಂದು ಪ್ರತಿನಿಧಿ ಆಗಿರ್ಬೋದು ಒತ್ತಡದಿಂದ ಮುಂಚೆನೇ ಒಂದು ಆದೇಶ ಅಂತಂದ್ರೆ ಇದು ಬಹಳ ಖಂಡನೀಯ ಆದಂತದ್ದು ಜೊತೆಗೆ ನಮ್ಮ ಪಕ್ಷದ ನಮ್ಮ ಕಾರ್ಯಕರ್ತರು ಬರೋಂಥ ಸಂದರ್ಭದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬ್ಯಾರಿಕೇಟ್ ಹಾಕಿ ನೀವು ಯಾವ ಊರು ನೀವು ಎಲ್ಲಿದವರು ಅಂತ ಕೇಳ್ತಿದ್ರಿ ಐ ಡಿ ಕಾರ್ಡ್ ಕೇಳ್ತೀರಿ ಯಾರು ಬಲಂಟ್ರಿ ಅಂತ ಫೋನ್ ಮಾಡಿ ಕೇಳ್ತಿದ್ರಿ ಮತ್ತೆ ಆಡಳಿತ ಸಂಪೂರ್ಣವಾಗಿ ಕುಶಿಲಕ್ಕ ಈ ವ್ಯವಸ್ಥೆ ಬದಲಾವಣೆ ಮಾಡ್ಲಾಕ ಮೂಲ ಕಾರಣ ಈ ಭಾಗದ ಜಿಲ್ಲಾ ಆಡಳಿತ ಆಗಿರ್ಬೋದು ಸರ್ಕಾರ ಆಗಿರ್ಬೋದು ಇಲ್ಲಿರುವಂತಹ ಜನಪ್ರತಿನಿಧಿ ಆಗಿರ್ಬೋದು ಇಂಥ ಒಂದು ದುರ್ವ್ಯವಸ್ಥೆ ಇವತ್ತಿನ ದಿನ ಈ ಒಂದು ತಾಲೂಕು ಆಡಳಿತ ನಡ್ಕೊಂಡದಕ್ಕೂ ಭಾಳ ಖಂಡನೀಯ ಅಂಥ ಒಂದು ಅಧಿಕಾರಿಗೆ ತಕ್ಕ ಪಾಠ ಕಲಿಸೋಂಥ ಜನಗಳು ಮುಂದೆ ಬರ್ತದಮ್ಮ ಅಂತ ಮಾತಾಡುತ್ತಾ ನಾನು ಮಾತಿ ಗುರು ಹಾಂ ನಮಸ್ಕಾರ